ಬೇರೆ ಬೇರೆ ಜಾನರ್ ಹಾಡುಗಳು ಬರಿತೀರಿ ಹೌದು, ಬಟ್ ಎಲ್ಲವನ್ನೂ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅನ್ನೋದು. ಈಗ ಡೈಲಾಗ್ ರೈಟರ್ ಆಗ್ತೀರಿ, ಲಿರಿಸಿಸ್ಟು ಕೂಡ ಹೌದು, ಡೈರೆಕ್ಷನ್ ಮಾಡಿದ್ದೀರಾ, ಎಲ್ಲ ಥರ ಈಗ ಮಲ್ಟಿ ಟಾಸ್ಕಿಂಗ್ ಮಾಡೋದಕ್ಕೆ nagendra prasad ಸರ್ ಮುಂದಾಗೋದಕ್ಕೆ ರೀಸನ್ ಏನು ಸರ್? ಎಲ್ಲ ಸೆಕ್ಟ್ರಲ್ಲೂ ಗುರ್ತಿಸ್ಕೋಬೇಕು ಅಂತನಾ ಅಥವಾ ಒಂದು ಅದೊಂದು ಹಾಬಿನ, ಹವ್ಯಾಸನ ಅಥವಾ ಹೇಗೆ ಅಂತ?
ನಾನು ನಾನು ಒಂಚೂರು ರಂಗಭೂಮಿ ಹಿನ್ನೆಲೆಯಿಂದ ಬಂದವನು. ನಮಗೆ ಏನು ವ್ಯಕ್ತಿತ್ವ ಹೇಗೆ ಸೃಷ್ಟಿಯಾಗಿದೆ ಅಂದರೆ, ನನ್ನ ಒಳಗಿನ nagendra prasad ಹೇಗೆ ತಯಾರಾಗಿದ್ದಾನೆ ಅಂದರೆ, ಹಿನ್ನೆಲೆಯಲ್ಲಿ ಸಿ ರಂಗಭೂಮಿಲಿ ಒಂದು ಸ್ಟೇಜ್ ಕೆಲಸನೂ ಮಾಡಬೇಕು, ಲೈಟಿಂಗ್ ಮಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು, ಡೈರೆಕ್ಷನ್ ಮಾಡಬೇಕು, ಸ್ಕ್ರಿಪ್ಟ್ ಬರೀಬೇಕು, ಹಾಡಬೇಕು, ತಂಡದಲ್ಲಿ ಯಾವುದೋ ತಾಳ ನುಡಿಸ್ಬೇಕು, ಎಲ್ಲವನ್ನೂ ಮಾಡುವಂಥ ಜಾಗದಿಂದ ಬಂದಿದ್ದೀನಿ ನಾನು. ರಂಗಭೂಮಿಯ ಶಕ್ತಿ ಅದು. ಯಾಕೆಂದರೆ ನಮ್ಗೆ ಯಾವತ್ತೂ ಫಿಕ್ಸ್ ಆಗಿಲ್ಲ, ನಾನು ನೀನು ಡೈರೆಕ್ಟ್ರೇ ರಂಗಭೂಮಿಲಿ ಅಂತ. ಅದು ಮಾಡಿದ್ದೀನಿ, ಲೈಟಿಂಗ್ ಮಾಡಿದ್ದೀನಿ, ಕಾಸ್ಟ್ಯೂಮ್ ಮಾಡಿದ್ದೀನಿ. ಸೊ ಎಲ್ಲವನ್ನೂ ನಮ್ಮನ್ನು ತಯಾರು ಮಾಡಿಬಿಟ್ಟು ಸಿನಿಮಾಗೆ ಬಂದಾಗ ನಾನು, ಸರ್ ಈ ಪಿಕ್ಚರ್ ಡೈಲಾಗ್ ಬರೀತೀರಾ? ಹಾಂ ಬರೀತೀನಿ ಸರ್. ಸರ್ ಆ್ಯಕ್ಟ್ ಮಾಡ್ತೀರಾ? ಹಾಂ ರೆಡಿ ಸರ್. ಸರ್ ಹಾಡು ಬರೀ? ಹ್ಞೂ ರೆಡಿ ಸರ್. ಒಂಚೂರು ಇದು ಮ್ಯೂಸಿಕ್ ಮಾಡೋದು ಚೆನ್ನಾಗಿರುತ್ತೆ, ಹಾಂ ತಗೊಳ್ಳಿ ಮಾಡೋಣ. ಸೊ ಎಲ್ಲವನ್ನೂ ಮಾಡ್ತಾ ಅಂದರೆ ಆಮೇಲೆ ಇನ್ನೊಂದು ನಮಗೆ ಏನು ಸಿಗುತ್ತೋ ಸಿನಿಮಾದಲ್ಲಿ ಅದನ್ನು ಸ್ವೀಕರಿಸ್ಬಿಟ್ಟು ಮಾಡ್ತಾ ಹೋಗ್ಬೇಕು ನಾವು ಸಿಕ್ಕಿದ್ದು. ಹಂಗಂತ ಯಾಕೆಂದರೆ ನಮ್ಮ ಸಿನಿಮಾ ಬರಬೇಕು ಅಂತ ಆಸೆ, ಸಿನಿಮಾಗೆ ಬಂದಾಯಿತು, ನಾನು ಇದೇ ಆಗಬೇಕು ಅನ್ನೋದು ಆಸೆ ಇದೆ, ಅದು ಮಾಡ್ತಾ ಇರ್ತೀವಿ. ಅದೇ ಸಂದರ್ಭದಲ್ಲಿ ನಮಗಿರುವ ಕ್ಯಾಲಿಬರ್ ಬೇರೆ ಬೇರೆನೂ ಇದೆಯಲ್ಲ, ಅದನ್ನು ಬಳಸ್ಕೊಳ್ಳೋದಷ್ಟೇ. ಒಂದು ಇಪ್ಪತ್ತೈದು ಸಿನಿಮಾ ಸಂಭಾಷಣೆ ಬರೆದಿದ್ದೀನಿ. ಅವು ತುಂಬ ಯಶಸ್ವಿ ಸಿನಿಮಾಗಳಿವೆ, ತುಂಬ ಬೇರೆ ಬೇರೆ ಥರ ಸಿನಿಮಾ ಇದೆ. ಶ್ರೀ ಮಂಜುನಾಥ ಆದಂಥ ಸಿನಿಮಾ ಇದೆ, ಕುರುಕ್ಷೇತ್ರ ಆದಂಥ ಸಿನಿಮಾ ಇದೆ,
ಅದು ಕೇಳೋರಿದ್ದಾರೆ.
ಸಂಭಾಷಣೆಗಳು. ಸೊ ಹೀಗೆ ನಮ್ಮ ಶಕ್ತಿ ಎಲ್ಲೆಲ್ಲಿ ನಾವು ಬಳಸ್ಕೊಳ್ಳೋಕೆ ಸಾಧ್ಯನಾ ಅದನ್ನೆಲ್ಲ ಬಳಸ್ಕೊಳ್ಳೋದಷ್ಟೇ ಕೆಲಸ.
ಈಗ ಡೈರೆಕ್ಷನ್ ಅಂತ ಬಂದ್ರೆ ಗೂಗಲ್ಲೇ ಕೇಳ್ತಾ ಇದೆ, ಗೂಗಲ್ ಲಾಸ್ಟ್ ಸಿನಿಮಾ ನೆಕ್ಸ್ಟ್ ಯಾವುದು ಅಂತ. ಸೊ ಡೈರೆಕ್ಷನಿಗೆ ಯಾವಾಗ ಸರ್?
ಈ ವರ್ಷದಲ್ಲಿ ಈ ವರ್ಷದಲ್ಲಿ ಒಂದು ಸಿನಿಮಾ ಮಾಡ್ತೀನಿ. ಈಗ ಎಲ್ಲ ತಯಾರಿ ನಡೀತಾ ಇದೆ.
ನಿಮಗೆ ನೀವೇನಾ ಸರ್ ಅಥವಾ ಹೀರೋ ಬೇರೆಯವರು ಇರ್ತಾರೆ?
ಇಲ್ಲ ಇಲ್ಲ, ಈ ಎಲ್ಲ ಬೇರೆಯವರು, ಎಲ್ಲ ಬೇರೆಯವರು. ಅದು ಆ ಸಿನಿಮಾದ ಇದು ಐಡಿಯಾಲಜಿನೇ ಬೇರೆ ಇತ್ತು, ಗೂಗಲ್ ಸಿನಿಮಾದು. ಈಗ ಬೇರೆ ಇನ್ನೊಂದು ರೀತಿ ಸಿನಿಮಾ ಮಾಡ್ತೀನಿ.
ಓಕೆ ಸರ್, ಸುದೀಪ್ ಸರ್ಗೆ ನಲ್ಲಾ ಸಿನಿಮಾ ಮಾಡಿದವರು, ಸೊ ಅವತ್ತಿಂದ ಅವರ ಫ್ಯಾನ್ಸ್ ಅಂತೂ ಕೇಳೇ ಕೇಳಿರ್ತಾರೆ ನಿಮಗೆ, ಯಾವಾಗ ನಮ್ಮ ಬಾಸ್ಗೆ ಒಂದು ಸಿನಿಮಾ ಮಾಡ್ತೀರಾ ಅಂತ. ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಬರೀ ಹಾಡುಗಳು ಬರೀತಿದ್ದೀರಾ, ಪೈಲ್ವಾನ್ ಆಯಿತು, ಈಗ ಅಪ್ಕಮಿಂಗ್ ಯಾವುದಾದ್ರೂ ಸಿನಿಮಾಗಳಿಗೆ ವರ್ಕ್ ಮಾಡ್ತಿದ್ದೀರಾ ಅವ್ರ ಜೊತೆ?
ಈಗ ಸುದೀಪ್ ಅವ್ರು ಮಾಡ್ತಾ ಇರೋದು ಬೇರೆ ಒಂದು ಸಿನಿಮಾ, ಮ್ಯಾಕ್ಸ್ ಇನ್ನೂ ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಮ್ಯಾಕ್ಸಿಗಿದ್ದೀರಾ ಸರ್? ಓಕೆ,
ಮ ಎಲ್ಲ ಎಲ್ಲರ ಜೊತೆ ಕೆಲಸ ಮಾಡ್ತಾನೆ ಇರ್ತೀವಿ. ನನಗೆ ಜನ ಏನು ಕೇಳ್ತಾರೆ ಅಂದರೆ, ಸರ್ ನಲ್ಲ ಥರದ್ದು ಇನ್ನೊಂದು ಸಿನಿಮಾ ಮಾಡಿ ಅಂತ.
ಸಿನಿಮಾ ಮಾಡಿ ಅಂತ.
ನಲ್ಲ ಟೂ ಮಾಡ್ತೀನಿರಪ್ಪ ಅಂದಿದ್ದೀನಿ, ಗೊತ್ತಿಲ್ಲ ಸುಮ್ಮನೆ ಅಂದಿದ್ದೀನಿ.
ಓಕೆ, ಬರ್ ಬರುತ್ತೆ ಸರ್. ಓಕೆ,
ನಲ್ಲ ಥರದ ಎಮೋಷ್ನಲ್ ಸಿನಿಮಾ ಡೆಫಿನೆಟಾಗಿ ಮಾಡೇ ಮಾಡ್ತೀನಿ.
ಸರ್, ಮೆಜೆಸ್ಟಿಕ್ಕಿಂದ ನೀವು ಹೇಳ್ದಂಗೆ ರಾಬರ್ಟ್ವರೆಗೂ, ಕುರುಕ್ಷೇತ್ರದವರೆಗೂ ಸಂಭಾಷಣೆ ಬರೆಯೋದಾದರೆ ನಾ ರಾಬರ್ಟ್ ಸಿನಿಮಾದಲ್ಲಿ ಹಾಡು ಹಾಡುಗಳನ್ನ ಬರೆದಿದ್ರಿ. ಸೊ ದರ್ಶನ್ ಅವರ ನೆಕ್ಸ್ಟ್ ಸಿನಿಮಾ ಯಾವುದಾದ್ರೂ ಲೈನ್ ಅಪ್ಸ್ ಇದೆಯಾ? ಪೈಪ್ಲೈನಲ್ಲಿ ವರ್ಕ್ ನಡೀತಾ ಇದೆಯಾ ನೀವು ಅವ್ರು ಮಾಡ್ತಿರ್ತಕ್ಕಂಥ ಸಿನಿಮಾಗಳು?
ಇಲ್ಲಮ್ಮ, ಯಾವುದೂ ಇಲ್ಲ. ಸದ್ಯ ಡೆವಿಲ್ ಸಿನಿಮಾದ್ದು ಅವ್ರು ಶೂಟಿಂಗ್ ಮಾಡ್ತಿದ್ದಾರೆ. ಮಧ್ಯೆ ಏನು ಘಟನೆ ಆಗಿದೆ, ಸರಿ ಹೋಗುತ್ತೆ. ಸದ್ಯಕ್ಕೆ ಏನೂ ಇಲ್ಲ. ದರ್ಶನ್ ಅವರ ಈ ಸಿನಿಮಾವರೆಗೂ ಕೆಲಸ ಮಾಡಿದ್ದೀನಿ, ಗೊತ್ತಿಲ್ಲ.
ಸರ್, ಈ ಕ್ಷಣಕ್ಕೆ ಅದು ಅಪ್ರಸ್ತುತ ಆದರೂ ಕ್ವಶನ್ನು, ಬಟ್ ನೀವು ತುಂಬ ಮೆಜೆಸ್ಟಿಕ್ಕಿಂದ ರಾಬರ್ಟ್ವರೆಗೂ ಹತ್ರದಿಂದ ನೋಡಿದ್ದವರಾಗಿ, ಈ ಥರದ್ದು ಕಾಟೇರವರು ನೋಡಿದವರಾಗಿ ಏನು ಹೇಳ್ತೀರಾ ಸರ್?
ಕಾಟೇರವ್ರಿಗೂ
ಈ ಥರದ ಘಟನೆಯಲ್ಲಿ ಅವರ ಕೈವಾಡ ಇದೆ ಅನ್ಸುತ್ತಾ ಅಥವಾ ಆ ಥರದ ವ್ಯಕ್ತಿತ್ವ ವ್ಯಕ್ತಿ ಅಲ್ಲ ಅಂತ ಅನ್ಸುತ್ತಾ? ಏನು ಅನ್ಸ್ ಏನು ಹೇಳ್ತಾರೆ ಸರ್?
ಅಲ್ವಾ, ಮೂಲತಃ ಯಾರೂ ಕೆಟ್ಟವರಲ್ಲ, ಯಾರೂ ಇದಲ್ಲ. ಈಗ ಈ ಘಟನೆ ಬಗ್ಗೆ ಈಗಾಗಲೇ ತುಂಬ ಜನ ತುಂಬ ಥರ ಮಾತಾಡಿದ್ದಾರೆ, ಎಲ್ಲವೂ ಆಗಿದೆ. ಈಗೇನು ಅಂತಂದರೆ ನಮ್ಮ ಆಶಯ ಏನು ಅಂದರೆ, ಏನಾಗಿದೆಯೋ ಅದು ಅವ್ರವ್ರಿಗೆ ಗೊತ್ತಿದೆ, ಅದಾಯಿತು, ಅದರ ವಿಮರ್ಶೆ ಬೇಡ. ಆದಷ್ಟು ಬೇಗ ಚಾರ್ಜ್ ಶೀಟು ಏನು ಫೈಲಾಗಿ ದರ್ಶನ್ ಅವರು ಈ ಇದರಲ್ಲಿ ಏನು ಈ ಘಟನೆಯಲ್ಲಿ ಹೆಚ್ಚಿನ ಪಾತ್ರ ಇಲ್ಲ ಅನ್ನೋ ಥರ ಆಗಲಿ ಅಂತ ನಮ್ಮ ಆಶಯ. ಪಾತ್ರ ಪಾತ್ರ ಇದೆ ಅಂತ ಈಗ ಜಾಹೀರಾಗಿದೆ, ಎಲ್ರಿಗೂ ಗೊತ್ತಿದೆ. ಆದರೆ ಅಂಥ ಒಂದು ಏನು ಕೊಲೆಯಂಥ ಒಂದು ಆಘಾತಕಾರಿಯದ್ದು ದರ್ಶನ್ ಮಾಡಿಲ್ಲ ಅನ್ನೋದೇ ನಮ್ಮ ನಂಬಿಕೆ. ಮತ್ತು ಬೇಗ ಹೊರಗಡೆ ಬರಲಿ ಅನ್ನೋದು ಆಶೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.